ಸರ್, ಗೋವಾದಲ್ಲಿ ಮೊದಲನೇ ಚಾನ್ಸಸ್ ನಮಗೆ ತುಂಬ ಲೊಕೇಶನ್ಸ್ಗಳನ್ನ ಶೂಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಅಲ್ಲೊಂದು ಮೈನ್ ಬ್ರಿಡ್ಜ್ ಬರುತ್ತೆ, ಅದು ಹೊಸ ಬ್ರಿಡ್ಜ್. ಅದು ಆ, ಕಳೆದ ನಾಲ್ಕು ವರ್ಷದಲ್ಲಿ ಏನೋ ಆಗಿರಬೇಕು. ನಾವು ಶೂಟ್ ಮಾಡುವಾಗ ಅದು ಬಹುಶಃ ಅದು ಎರಡು ವರ್ಷ ಆಗಿತ್ತು ಅದನ್ನ ಇನಾಗ್ರೇಷನ್ ಮಾಡಿ. ಸೊ ನಾವು ಅಂದ್ಕೊಂಡು ನಾವೇ ಮೊದಲು ಶೂಟ್ ಮಾಡ್ತಾ ಇದೀವಿ ಅಂತ. ಅದಕ್ಕೆ ಮುಂಚೆ ಹಿಂದಿಯವರೆಲ್ಲ ಬಂದು ಶೂಟ್ ಮಾಡಿ ಹೋಗಿದ್ದಾರೆ ಆ ಲೊಕೇಶನಲ್ಲಿ. ಆ ಲೊಕೇಶನ್ ನಾವು ಸ್ವಲ್ಪ ವಿಭಿನ್ನವಾಗಿ ತೋರಿಸಿದ್ವಿ ಆ ಬ್ರಿಡ್ಜ್ನ. ಆ್ಯಂಡ್ ಯಾಕೆ ಅದು ಸ್ಪೆಷಲ್ ಆಗಿಲ್ಲ ಅಂತಂದರೆ ಬೀಚ್ನ ತುಂಬ ಸಿನಿಮಾಗಳನ್ನ ತೋರಿಸಿದ್ವಿ. ಸೊ ನಾವು ಆ ಬೀಚಲ್ಲಿ ಶೂಟ್ ಮಾಡಬೇಕಾಗಿತ್ತು, ಮತ್ತು ಕೆಲವೊಂದು ಇವ್ರು ಶಾಪಿಂಗ್ ಮಾಡುವಂಥ ಸೀಕ್ವೆನ್ಸ್ ಇರುತ್ತೆ, ಸೊ ಬಟ್ಟೆ ಶಾಪ್ಗಳನ್ನ ತೋರಿಸ್ಬೇಕಾಗಿತ್ತು. ಹಾಗಾಗಿ ಅದೊಂದು ರೆಗ್ಯುಲರ್ ಆಗಿ ಇರುತ್ತೆ. ಆ, ಯಾಕೆಂದರೆ ಅದು ಎಲ್ಲರೂ ಅದನ್ನು ತೋರಿಸಿದ್ದೀವಿ. ಗೋವಾ ಅಂತಂದರೆ ಎಲ್ಲರೂ ಬಂದಲ್ಲಿ ಶೂಟ್ ಮಾಡುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಇಲ್ಲಿ ಸ್ಪೆಷಲ್ ಆಗಿ ಮಥುರಾ ಕೃಷ್ಣ ಹುಟ್ಟಿದ ಊರು, ಅದನ್ನು ನಾವು ತುಂಬ ಚೆನ್ನಾಗಿ ತೋರಿಸಿದ್ವಿ. ಆ, ಒಂದು ಡಿವೈನ್ ಕಲರ್ಸ್ ಆಫ್ ಡಿವೈನ್ ಅಂತ ಒಂದು ಸಾಂಗ್ ಕೇಳಿರ್ತೀರ, ಅದನ್ನು ನಾವು ಶೂಟ್ ಮಾಡಿದ್ವಿ ಅಲ್ಲಿ ಹೋಲಿ ಫೆಸ್ಟಿವಲ್. ಸೊ ಆಮೇಲೆ ಉತ್ತರಾಖಂಡ್, ಉತ್ತರಾಖಂಡನ ಕಂಪ್ಲೀಟಾಗಿ ಬೇರೆ ಥರ ತೋರಿಸಿದ್ವಿ. ಆ್ಯಂಡ್ ಇನ್ನೊಂದೇನೆಂದರೆ ತುಂಬ ಹೇಳ್ಬೇಕಂತಂದರೆ ಬೇರೆ ರಾಜ್ಯಗಳು ರೋಡಲ್ಲೇ ಕವರ್ ಮಾಡಿದ್ವಿ ನಾವು. ಯಾಕೆಂದರೆ ಕಾರ್ ಒಳಗೆ ತುಂಬ ಸೀನ್ಸ್ಗಳಿರೋದ್ರಿಂದ ರೋಡ್ ಒಳ ಕಾರ್ ಒಳಗೇನೆ ತುಂಬ ಸೀಕ್ವೆನ್ಸ್ಗಳನ್ನ ಶೂಟ್ ಮಾಡಿದ್ವಿ. ಹಾಗಾಗಿ ಕೆಲವೊಂದು ಲೊಕೇಶನ್ಸ್ಗಳನ್ನ ನಾವು ಓಪನ್ ಆಗಿ ತೋರ್ಸೋಕ್ಕಾಗಿಲ್ಲ, ಸ್ವಲ್ಪ ನಾವು ಕ್ಲೋಸ್ ಇದರಲ್ಲೇ ತೋರಿಸ್ಬೇಕಾಗಿತ್ತು.
ಡ್ಯೂರೇಷನ್ ಎಷ್ಟು ಸಿನಿಮಾ ಡ್ಯೂರೇಷನ್? ಎರಡು ಸಾಂಗ್ಸ್ ಇದೆ ಅಂತ ಹೇಳ್ತಾರೆ.
ಸರ್ ಹೌದು, ಎರಡು ಗಂಟೆ ನಲ್ವತ್ತು ನಿಮಿಷ ಇದೆ. ಹಾಂ, ಆದರೆ ಒಂದೊಂದು ಪ್ರಾಮಿಸ್ ಮಾಡ್ತೀನಿ, ಯಾರಿಗೂ ಎಲ್ಲೂ ಬೋರ್ ಆಗಲ್ಲ.
ಅದೇ ಬೇಕು.
ಹಾಂ, ಯಾರಾದರೂ ನಾವು ನೋಡ್ತಾ ಇದ್ದೀವಿ, ನಾನು ಒಂದಷ್ಟು ಸಿನಿಮಾಗಳಿಗೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದಾಗ ನಾವು ಕಾರ್ನರೆಲ್ಲ ಕುತ್ಕೊಂಡು ನೋಡ್ತಾ ಇರ್ತೀವಿ ಯಾರು ಫೋನ್ ತೆಗಿತಾರ ಅಂತ. ಅಫ್ಕೋರ್ಸ್ ತೆಗೆದು ನೋಡ್ತಾರೆ, ಎಲ್ಲ ಬೋರ್ ಆಯಿತು ಅಂದರೆ ಮೊಬೈಲ್ ಫೋನಲ್ಲಿ ನೋಡ್ತಾರೆ. ಈಗ ತುಂಬ ಎಂಟರ್ಟೈನ್ಮೆಂಟ್ಗೆ ತುಂಬ ವಿಚಾರಗಳಿದೆ ನೋಡೋದಕ್ಕೆ. ಸೊ ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಯಾರಾದರೂ ಮೊಬೈಲ್ ಫೋನ್ ತೆಗೆದು ನೋಡಿದ್ರೆ ಅವ್ರು ನನಗೆ ಒಂದು ಮೊ ಏನೋ ಮೆಸೇಜ್ ಕಳಿಸ್ಬೋದು, ನಾನು ನಂಗೆ ಇಲ್ಲಿ ಬೋರ್ ಆಯಿತು ಅಂತ. ಬಟ್ ಅದಕ್ಕೆ ಚಾನ್ಸಸ್ಸೇ ಇಲ್ಲ ಈ ಸಿನಿಮಾದಲ್ಲಿ. ಸೊ ಅಷ್ಟು ಎಂಟರ್ಟೈನಿಂಗ್ ಆಗಿ ಮಾಡಿದ್ದೀವಿ.
ಈ ಒನ್ ಲ್ಯಾಕ್ ಕಿಲೋಮೀಟರ್ ಎಷ್ಟು ದಿನದಲ್ಲಿ ಕವರ್ ಆಗಿದೆ?
ಸೊ ಇದು ಓವರಾಲ್ ಆಗಿ ನಮ್ಮ ಟೆಕ್ನಿಷಿಯನ್ಸಿಗೆ ಎರಡೂವರೆ ವರ್ಷ ಜರ್ನಿ.
ಹಾಂ, ಓಕೆ.
ಸೊ ಎರಡೂವರೆ ವರ್ಷದಲ್ಲಿ ನಮ್ಮ ಕಾರು ಒಂದು ಲಕ್ಷದ ಹತ್ತು ಸಾವಿರ ನಾವು ಪ್ರೊಡಕ್ಷನಿಗೆ ಅಂತಲೇ ಯೂಸ್ ಮಾಡಿದ್ವಿ. ಅಂದರೆ ನಾವು ಶೂಟಿಗೆ ಯೂಸ್ ಮಾಡಿರೋದು. ಏನಾಗುತ್ತೆ ಅಂದರೆ ನಾವು ಇಲ್ಲಿ ಸ್ಟಾರ್ಟ್ ಮಾಡಿ ಇವರೊಂದು ಎಂಟುನೂರು ಮೀಟ್ರ್ ಓಡಿಸಿರ್ತಾರೆ ಗಾಡಿನ. ಸೊ ಆ ಥರದ್ದು ಎಂಟುನೂರು ಮೀಟ್ರ್ ದಿನಕ್ಕೆ ತುಂಬ ಓಡಿಸಿದ್ವಿ. ಅಂದರೆ ಈಗ ಹೋಗಿರ್ತೀವಿ, ಅಲ್ಲಿ ಏನೋ ಆ್ಯಕ್ಷನ್ ವಾಪಸ್ ಬರ್ತೀವಿ.
ವಾಪಸ್.
ಸೊ ಆ ಥರ ತುಂಬ ಚಾಲೆಂಜಸ್ಗಳನ್ನ ಪ್ಲೇಸ್ ಮಾಡಿದ್ವಿ.
ಈ two and half hours years ಜರ್ನಿಗೆ ಆ ರೆಕ್ಕೆಗೆ ಎಷ್ಟು ಸಮಯ ಬೇಕಾಯಿತು? ಅಂದರೆ ಲೊಕೇಶನ್ ನೋಡ್ಕೊಂಬರೋದಕ್ಕೆ ಎಲ್ಲ ಅದಕ್ಕೆಲ್ಲ ಎಷ್ಟು ಸಮಯ ಬೇಕಾಯಿತು?
ಮುಂಚೆ ನೋಡ್ಕೊಂಡು ಬರ್ದಿರ್ತಾರಲ್ಲ, ಏನಾದ್ರು ಇತ್ತಾ ಇಲ್ಲ ಆನ್ the way ನೋಡ್ಕೊಂಡ್ರ?
ಓಕೆ, ಅದಕ್ಕಿಂತ ಮುಂಚೆ ಒಂದು ಫನ್ನಿ ಇದಿದೆ. ಏನಂದರೆ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ ದೀಪಿಕಾ ಅವ್ರನ್ನೆಲ್ಲ ಕರ್ಕೊಂಡು ನಾವು ಜರ್ನಿ ಮಾಡ್ಕೊಂಡು ಹೋಗ್ಬಿಡೋದು ಒಂದು ನಾಲ್ಕು ಗಾಡೀಲಿ, ಯಾವ ಲೊಕೇಶನ್ ಚೆನ್ನಾಗಿರುತ್ತೋ ಆ ಲೊಕೇಶನ್ ಇಳ್ಕೊಂಡು ಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಅದು ವರ್ಕ್ ಆಗಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ನಾವು ಮತ್ತೆ ಎರಡು ತಿಂಗಳು ರಿಕ್ಕಿ ಮಾಡಿದ್ವಿ. ಸೊ ಉತ್ತರಾಖಂಡಲ್ಲಿ ನಾವು ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತ ಎಂಟು ದಿನ ಸ್ಪೆಂಡ್ ಮಾಡಿದ್ವಿ. ಅಂದರೆ ಪರ್ಟಿಕ್ಯುಲರ್ ಇದೇ ಲೊಕೇಶನ್ಸ್ ಬೇಕು, ಈ ಕ್ಯಾರೆಕ್ಟರ್ ಹಿಂಗೆ ಆಗುತ್ತೆ ಅನ್ನೋದಕ್ಕೆ. ಸೊ ಅದು ಅವರ ಇಂಟ್ರೊಡಕ್ಷನ್ ಸಾಂಗಲ್ಲಿ ಕಂಪ್ಲೀಟ್ ನಾವು ಅದನ್ನ ತೋರಿಸ್ಕೊಡ್ ತೋರಿಸ್ತೀವಿ, ಮತ್ತು ಸಿನಿಮಾದ ಎಂಡಲ್ಲಿ ಕೂಡ ತೋರಿಸ್ತೀವಿ. ಬರೀ ಉತ್ತರಾಖಂಡ್ ಅಲ್ಲ, ಅದ್ರ ಪಕ್ಕ ಸುತ್ತಮುತ್ತ ತುಂಬ ಜಾಗಗಳಿದೆ. ಅಲ್ಲೆಲ್ಲ ಅದ್ರದ್ದು ಹೆಸರೆಲ್ಲ ತುಂಬ ಕಾಂಪ್ಲಿಕೇಟೆಡ್. ಅಂದರೆ ಔಲಿ ಅಂತ ಒಂದು ಜಾಗ ಇದೆ, ಅದು ಗೊತ್ತು. ಮತ್ತು ಅವ್ರ ಲ್ಯಾಂಗ್ವೇಜಲ್ಲಿ ತುಂಬ ಹೆಸರುಗಳಿದೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.